ಇಂದಿನ ಗಾದೆ ಮಾತು: ತುಂಬಿದ ಕೊಡ ತುಳುಕುವುದಿಲ್ಲ. ಕೊಡದಲ್ಲಿ ಸ್ವಲ್ಪ ನೀರು ಇದ್ದರೆ ಅದನ್ನು ತೆಗೆದುಕೊಂಡು ಹೋಗುವಾಗ ಅತ್ತಿತ್ತ ಅಲುಗಾಡಿ ಶಬ್ದ ಮಾಡುತ್ತದೆ. ಆದರೆ ಕೊಡದ ತುಂಬ ನೀರು ತುಂಬಿದ್ದರೆ ಶಬ್ದವಾಗುವುದಿಲ್ಲ. ಯಾವುದೇ ವಿಚಾರದಲ್ಲಿ ಸಂಪೂರ್ಣ ಜ್ಞಾನ ಹೊಂದಿದ್ದರೆ ಎದೆಗಾರಿಕೆಯಿಂದ ಮಾತನಾಡಬಹುದು. ಅದೇ ವಿಚಾರವನ್ನ ಅರ್ಧ ತಿಳಿದವನು ತನಗೆ ಎಲ್ಲವೂ ತಿಳಿದಂತೆ ವರ್ತಿಸುತ್ತಾನೆ. ಯಾವುದೇ ವಿಚಾರವಾಗಲಿ ಪೂರ್ಣ ತಿಳಿದುಕೊಂಡವರಿಗೆ ಎಂದೂ ದುರಹಂಕಾರವಾಗಲಿ ಸೊಕ್ಕಾಗಲಿ ಇರುವುದಿಲ್ಲ. ಆದರೆ ಕೆಲವರು ವಿಚಾರಗಳನ್ನು ಪೂರ್ಣವಾಗಿ ತಿಳಿದುಕೊಳ್ಳದೆ ಎಲ್ಲವೂ ತಿಳಿದಂತೆ ವರ್ತಿಸುತ್ತಾರೆ, ಅಹಂಕಾರದಿಂದ ಮೆರೆಯುತ್ತಾರೆ, ತಾವೇ ಸರ್ವಜ್ಞನೆಂದು ತಿಳಿದು ಹೆಚ್ಚು ಮಾತನಾಡುತ್ತಾರೆ. ಅವರಲ್ಲಿ ಎಲ್ಲವನ್ನೂ ಬಲ್ಲೆನೆಂಬ ಗರ್ವವಿರುತ್ತದೆ. ದುರಾಭಿಮಾನ ರೂಢಿಸಿಕೊಂಡು ಬೆಳೆಯುತ್ತಾರೆ. ಏನೇ ಕೇಳಿದರೂ ಸೊಕ್ಕಿನಿಂದ ಮಾತನಾಡುತ್ತಾರೆ, ಅಗೌರವ ಸೂಚಿಸುತ್ತಾರೆ. ಅಂಥವರ ಸಹವಾಸ ಒಳ್ಳೆಯದಲ್ಲ ಎಂದು ಹೇಳುತ್ತಾ ಇಂದಿನ ಗಾದೆಗೆ ಪೂರ್ಣ ವಿರಾಮವನ್ನು ಹೇಳುತ್ತೇನೆ.